ನಮಸ್ಕಾರ ರೀ ಎಲ್ಲಾ ಸೌಕಾರ ಮಂದಿಗೆ. ಇವತ್ತಿನ ವಿಡಿಯೋ ಐತಲ್ಲ, ಭಾರಿ ಖತರ್ನಾಕ್ ಆಗೋದೈತಿ, ಅದಕ್ಕ ಪೂರ್ತಿ ವಿಡಿಯೋ ನೋಡ್ರಿ. ನೀವೇನ್ರ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬರ್ರಿ ಆಟದ ಕಡೆ ಹೋಗೋಣ. ಏನ್ ಲಜ್ಗೆಟ್ ನಿಂತಿದ್ದಾರೋ ಮಾರಾಯವ್ರ, ಇಲ್ಲಿ ಮಟನು ಪೋಚಿನ ಹಾಕದಾಗ ಲೂಟ್ ಮಾಡಿ ಎಲ್ಲಾ ಇಲ್ಲೇ ಮಾಡೇವಿ, ಒಬ್ಬವರ ಎನಿಮಿ ಕಾಣ್ಬೇಕು. ಹಾ, ಈ ಝೋನ್ ಅಂದ್ರೆ ಎಷ್ಟು ಇಷ್ಟ ನೋಡು, ಝೋನ್ ಬಂದ್ ಬರ್ತಾರ ತಗೋ ಇವ್ರ ಅವ್ರು. ಆ ಅಪ್ಡೇಟ್ ಹೋಗೋದಂತಿ, ಆದ್ರೂ ಈ ಸುತ್ತಿಗೆ ಬಿಡಾತಿಲ್ಲ ಅಂದ್ರ ಸುತ್ತಿಗೆ ಲವರ್ ನಿಮ್ಮವ್ರ ಸುತ್ತಿಗೆ ತೊಗೊಂಡ್ ಮಡಿಚಿ ಮುಕ್ಕಳೆ ಹಾಕೊಂಡ್ಬಿಟ್ರಿ ನೀವು ಹೇಳ್ತಾನೆ ಅವನು. ಇಲ್ಲೇ ನಮ್ದ ಬೋನ್ಗಿ ಆಗೈತ್ರಿ ಆಲ್ರೆಡಿ. ಇಲ್ಲಿ ನಮ್ಮ ಇಬ್ರು ಟೀಮೇಟ್ ಕಡ್ಲಿ ಗಿಡ ಕೂರ್ಲಕೊಂಡಾರ, ಅವ್ರಿಗೆ ಮತ್ತೊಮ್ಮೆ ಜೀವದಾನ ಮಾಡೋ ಬರ್ರಿ. ಇಲ್ಲ ಜೀವದಾನ ಕೊಟ್ಟಾಗೈತಿ. ಇಲ್ಲಿ ಎನಿಮಿ ಎನಿಮಿ ಎಂಟ್ರಿ ಕೊಟ್ಟ. ಅಯ್ಯೋ ಹುಡುಗಿ ಎಪ್ಪೈಕ್ ಇಸ್ಕಿ ಮಾಕ ನಿಕ್ಕರ್ಕೊಂಡ್ ಬಂದಾಳು ಮಾರಾಗ. ಏನ್ ಮಾಡಾಕ ಏ ಒಂದ್ ಈಟ್ರ ಸಂಸ್ಕೃತಿ ಮನ್ಸುತ್ರಿ ಏನ್ರ ಐತೆ, karnatakaದ ಹೆಸರು ಹಾಳು ಮಾಡ್ತೀರಿ ನೀವು. ನಿಮ್ಮ ಕೈ ಸೇದ್ಲಿ, ನಿಮ್ಮ ನಿಮ್ಮ ಮೇಕಪ್ ಬಡ್ಕೊಂತ ನಿಕ್ಕರ್ ಹಾಕೊಂಡ್ ಹೇಳತ್ತೀರಿ. ನಾಚಿಕಿ ಮಾನ ಮರಿದ ಚರ್ಮ ತಗೋ ಮತ್ತೆ ಬೇಕು ಹುಡುಗಿ. ಅಯ್ಯೋ ಇಸ್ಕಿ ಮ್ಯಾಕ ವ್ಯಾಲೆಂಟೈನ್ ದಿನ ಒಬ್ಬ ಇರಕಿಲ್ಲ ಮನ್ಯಾಗ ಕೈ ಕೆಲಸ ಮಾಡ್ಕೊತ ಕುಂತ ನಾನು. ನಿಮಗ್ ಬಾಯಿ ಸೇದ್ಲಿ ಈಗ ಬರ್ತೀರಿ. ಹಾ, ವ್ಯಾಲೆಂಟೈನ್ ದಿನ ಮುಗಿದ್ ನಾಲ್ಕು ದಿನ ಅಂತ ಈಗ ಬರ್ತಾರ ಇವ್ರ ಕೈ ಸೇದ್ಲಿ, ಇವ್ರ ಅವ್ರ ಹೆಣ ಹೊರ್ಲಿ ಅವ್ರದ್ದು. ಇಲ್ಲೇ ಭೀಮಾಶಂಕರ್ ಕಡೆ ಎಂಟ್ರಿ ಕೊಟ್ಟಾಗೈತಿ. ಇವ್ರು ಏನೋ ಮಾರ ಸಾಯುಧ ಮಾಡಾಕತ್ತಾರ. ಅಯ್ಯೋ ಪುಗ್ಶೆಟ್ಟೆ ಕೆಲಿ ಬಿಟ್ಟು ಹೋತ ಎಲ್ಲ ಹೋದನ. ಏನ್ ಮಾಡತ್ತೀವಿ ನಿಮ್ಮ ಅವನ ಲೂಟ್ ಬಾಕ್ಸ್ನ್ಯಾಗ ಕುಂತ್ಕೊಂಡು ಆಗಲ್ಲ. ಹುಚ್ಚ ಹಡ್ಸಿಗಂಡ ಹಿಂದೆ ಮುಂದೆ ನೋಡಕ್ ಬರತ್ತಿಲ್ಲ. ಆ ಹೆಸರಿಗೆ ತಕ್ಕಂತ ಕ್ಯಾರೆಕ್ಟರ್ ನೋಡಪ್ಪ ಬಡ್ಡೆ ಮಗ. ಇಲ್ಲೇ ನೋಡ್ತಾ ನೋಡ್ತಾ ಈಗ ಜಸ್ಟ್ ನಾಲ್ಕು ಕೆಲಾಗೈತ್ರಿ. ಇಲ್ಲಿ ಹಿಂದಿನ ಇಬ್ರು ಎನಿಮಿ ಇದಾರ, ಬಟ್ ನಾವು ಮೊದ್ಲೇ ಸೇಫ್ ಝೋನ್ ಕಡೆ ಹೋಗುಂಬರ್ರಿ ಗೈಸ್. ಇಲ್ಲಿ ನಾನು ನಮ್ಮ ಹಳೆ ಗರ್ಲ್ ಫ್ರೆಂಡ್ ಇಬ್ರು ಕೂಡ ಮತ್ತೆ ಬೇಕು ಹುಡುಗಿ. ಅಯ್ಯೋ ಮಾರಾಯ, ಇವ್ನು ಅವ್ನು ವ್ಯಾಲೆಂಟೈನ್ ಡೇ ಮುಗಿತ್ ಅಂತ ಹೇಳಿ ಅಟ್ಟು ಹುಡುಗಿಯರ್ ಇವತ್ತ ಗೇಮ್ನ್ಯಾಗ ಬಂದಾರನ. ಅವ್ನು ಅವ್ನು ಅವತ್ ಬಂದಿದ್ರೆ ಯಾರನ್ನಾರ ಒಬ್ಬನ್ರ ಸೆಟ್ ಮಾಡ್ಕೊಂತಿದ್ ನಿಮ್ಮ ಮಾರಾಯ. ನೀನ ಬಾ ಮಾರಾಯ ಕೊನ್ಯಾಗ ಅವ್ನವ್ನ ಹುಡುಗಿಯರ್ ನಸೀಬಿಲ್ಲ, ಹುಡುಗರ್ನೆಲ್ಲ ಕೆಲಸ ಮಾಡಿಸ್ಕೊಳ್ಳ. ಬಾರೋ ಏ ನಿನ್ ರೇಟ್ ಹೇಳ, ಎಷ್ಟ್ ನಿನ್ ರೇಟ್? ಅವ್ನು ಹುಡುಗಿಯರ ಹತ್ರ ನಸೀಬಿಲ್ಲ, ನಿನ್ ಅವ್ನ್ ಸಾಯಿ ಚಿಪ್ಪಾಯಿ ನಡ್ಸಿಗಂಡ. ಮೊದ್ಲು ಇಷ್ಟು ದುಃಖದಾಗದ ನೀ, ಅದ್ರಾಗ ನಂಗೆ ಹೊಡಿತಿ ಅಂದ್ರ ನೀ ಎಷ್ಟ್ ಲಜ್ಗೆಟ್ ನಿಂತಿ ಅಂತ. ಇಲ್ಲಿ ನೋಡು ಮಾರ್ಯ, ನನ್ ಕಡ್ಡಿ ಅಂಗಡಿ ಮ್ಯಾಗ ಏನ್ ಮಾಡತ್ತೀರಿ ನಿಮ್ಮ ಅವ್ರು? ನೀವು ನಿಮ್ಮ ಅವ್ನು ಇಳಿ ನಮ್ ಕಡ್ಡಿ ಅಂಗಡಿ ಬಿಟ್ಟು ಇಳಿಯದ್ಯಾ? ಏನ್ ಗದ್ಲೈತಂದ್ರ ಇಷ್ಟು ಗದ್ಲು ಇಲ್ಲ ತಮ್ಮ. ಅಲ್ಲಿ ಮ್ಯಾಗ ಹೋಗ್ ಕುಂತಾನ, ತಳಗ್ ಬಾ ತಿಕ್ಕ ಮುಚ್ಕೊಂಡ್ ಕಟಿಂಗ್ ಮಾಡಿ ಮನಿಗ್ ಕಳಿಸ್ತೇವಂತ ತಳಗಿನ ಒಂದ್ ಬಿಟ್ಟು ಎಲ್ಲಾ ಬಳಸ್ತೇವ ನಾವು. ಅಯ್ಯೋ ಮಾರ್ಯ, ನಂದು ಕಟಿಂಗ್ ಅಂಗಡಿ ಮ್ಯಾಗ ಇಬ್ರು ಗಂಡ ಹೆಂಡತಿ ಕುಂತಾರ ಇವ್ರ. ಒಬ್ಬ ಹುಡುಗಿ ಒಬ್ಬ ಹುಡುಗ. ನಿಮ್ಮ ಅವ್ರು ಬಂದಿ ಬಿದ್ದಿ ಆಗೈತಿ ನೋಡಿ. ನಂದರ್ ನನ್ ಕಟಿಂಗ್ ಅಂಗಡಿ ಸಿಗತ್ತ ನಿಮ್ಮ ಅವ್ರು ತಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ, ತಳಗ್ ಬರ್ರಿ ನಿಮ್ಮ ಅವ್ರು ದಂಧೆ ಬಂದ್ ಮಾಡ್ಸ್ಯಾರ ನಂದ. ಅಲ್ಲೋ ಮಾರ್ಯ, ಬಾಳತನ ಆತು ಮಾರ್ಯ, ಅವ್ರ ಮ್ಯಾಗ ಕುಂತ ನಿಮ್ಮ ಅವ್ರ ತಳಗ್ ಬರ್ತೀವಿ. ಏನ್ ಮಾಡತ್ತೀರಿ ನೀವು ಇಬ್ರು ಅಲ್ಲಿ? ಏನ್ ಬ್ಯಾ ಮಂದಿ ಏನ್ ಅನ್ಕೋಬೇಕ? ನಿಮ್ಮ ಅವ್ರ ತಳಗ್ ಬರ್ತೀರ, ನಾನ ಕರಿಬೇಕ ನಿಮ್ಮ ಅವ್ರ ಚಿಪ್ಪರ್ ಸ್ವಾಮಿ ಮಕ್ಕಳ್ರೆ. ಒಮ್ಮೆ ಹೇರ ಅರ್ಥಕತ್ತಿಲ್ಲ ನಿಮ್ಗ. ಹೊಟ್ಟಿಗನ್ನ ತಿಂತೀರ, ಎಗರಸ್ ತಿಂತೀರ, ನಿಮ್ಮ ಅಜ್ಜಿ ಪಿಂಡ ನಿಮ್ಮ ಅವ್ರು ಈಕೆ ಹೋಗಿ ನಿನ್ನ ಅವ್ನ್ ಬಾ ಅಲ್ಲೋ. ಅಲ್ಲಿ ಏನ್ ಮಾಡತ್ತೀನಿ? ಹ್ಮ್ ನಾನ್ ಬ್ಯೂಟಿ ಪಾರ್ಲರ್ ಏನ್ ಮಾಡತ್ತಿ ಅಂತೀನಿ. ತಳಗ್ ಬಂದ್ ಏನಾರ ಮೇಕಪ್ ಮಾಡ್ಸ್ಕೊಂಡ್ ಹೋದ್ರ ಒಂದ್ ಲೆಕ್ಕದ. ಅಲ್ಲಿ ಮ್ಯಾಗ ಕುಂತ ಅಲ್ಲಿ ಹುಡುಗನ್ ಕೂಡ ಲಾಜ್ಗಟ್ ಹಾಕಿ.
ಆ ಹುಡುಗೊಬ್ಬ ಏನ್ ಮಾಡತ್ತಾನೋ ಏನೋ ಅಲ್ಲಿ ತೂತ್ ಗೀತ್ ಮಾಡಿ ಅಲ್ಲಿ ಮ್ಯಾಗ ಒಬ್ಬ ಅದಿ ಅಂತೇಳಿ ಅವ್ನ ಗರ್ಲ್ ಫ್ರೆಂಡ್ ಕರ್ಕೊಂಡು ಏನ್ ಯಾವ ಏನಾರ ತೂತ್ ಗೀತ್ ಮಾಡ್ಯಾನೋ ಅಲ್ಲಿ ತಳಗ್ ಬಂದಾನ. ನಿಮ್ ಮೌನಲ್ಲಿ ತೂತ್ ಮಾಡೋದ್ ಬಿಟ್ಟು ಇಲ್ಲಿ ಬಂದ್ಯಾ ನೋಡಲ್ಲಿ ಹಲ್ಕಟ್ಟ ಭಾಡ್ಯ ಚಿಪ್ಪಾಡಿ ಭಾಡ್ಯ ರಿವೆಂಜ್ ತಗೋತಾನ. ಅವ್ನ ಹುಡುಗಿ ನಾ ಕರ್ಕೊಂಡು ಹೋಗೇನ್ ಕೊನ್ಯಾಗ, ಇವ್ ನಮ್ಮ ಹುಡುಗಿನ ಕೊನ್ಯಾಗ ಕರ್ಕೊಂಡ್ ಬಂದಾನ. ನನ್ನ ಬಂಗಾರಕಿ ಸೋಷಿಯಲ್ ಐಡಿಲ್ದಾಗ ಕರ್ಕೊಂಡ್ ಬಂದಾನಕಿನ ಹುಡುಗೋ ಹುಡುಗಿಯೋ ಗೊತ್ತಿಲ್ಲ. ಎಂಟು ತಿಂಗಳ ಆಕಿಗೆ ರೀಚಾರ್ಜ್ ಹಾಕದ್ ನಾನು.
ಇವ್ನ ಯಾವನ ಸೆಡೆ ನನ್ ಮಗ.
ಗೈಸ್ ಅಲ್ಲಿ ಇಬ್ರು ಹುಡುಗ ಹುಡುಗಿರ್ ಇಳಿಸಿರ. ಇಲ್ಲಿ ಇವ್ರ ಕಾಟು ಯಪ್ಪ, ಹುಡುಗರು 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 ಬಂದಾರ. ಅಯ್ಯೋ ಯಾರನ್ ಕರ್ಕೊಂಡು ಹೋದ್ನ್ಯಾ, ಡ್ಯಾಮೇಜ್ ಯಾವಾಗ ಕೊಟ್ನಿ, ಅವನೊಬ್ಬನ್ ಕರ್ಕೊಂಡು ಹೋದ್ನಿ. ಮಬ್ಬಲ್ ಓಡಾಗತ್ತೆ ಬಿತ್ತು ನೆತ್ತಿ ಶಾಟ ಮಾಮ, ನೆತ್ತಿ ಶಾಟ್ ಬಿದ್ದತಿ. ಅಯ್ಯೋ ಮಬ್ಬ ಹಡ್ಸಿಗಂಡ, ಏನ್ ಚಿಪಾರ್ ಹಡ್ಸಿಗಂಡದಾನು, ಹಿಂಗ್ ಸ್ಟ್ರೇಟ್ ಓಡ್ಬಿಡತ್ತಾನ, ಹಿಂಗ್ ಸ್ಟ್ರೇಟ್ ಬಟ್ಟಕ್ ಮನಿಗ್ ಕಳ್ಸಿ ಬಿಡ್ತೇವ್ ನಾವು. ಅಯ್ಯೋ ನಾವು ಒಂದಿಟ ಕೊನ್ಯಾಗ ಹೋಗಿ ಹೊಳೆ ಬರೋಗಂತಾರ ನಮ್ಮ ಹುಡುಗಿನ ಮುಟ್ಟನ. ಏ ನಿಮ್ಮ ಅವ್ನು ಯಾವ್ಲಿ ಅವ್ ನಮ್ಮ ಹುಡುಗಿನ ಹೊಡೆದವ. ನಾನು ಹೆಂತ ಕಾಳಿಕಿ ಮುಂದ ಅವ್ನು ಅವ್ನು ಗಂಡದಾಳು ಹೆಣ್ಣದಾಳು ಒಂದು ಗೊತ್ತಿಲ್ಲ. ಮದುವೆ ಆದ್ಮ್ಯಾಗ ಗಂಡಂದ್ ಗೊತ್ತಾದ್ರೆ ಅಪ್ಪ ಅದ ಹಡಿ ಬರ ಏನು ವಾ ನಿನ್ನ ಜೀಪಿಂಡ ಯಾವ ಏನ್ರ ಅಲ್ಲಿ ನನಗೆ ಗರ್ಲ್ಫ್ರೆಂಡ್ ಆಕಿ ಅವ್ನು ಎಂಟು ತಿಂಗಳು ರಿಚಾರ್ಜ್ ಹಾಕ್ಯಂದ್ರ ಬಿಟ್ಟನ. ಬರ್ರಿ ನಿಮ್ಮ ಜೀಪಿಂಡ ಅಂದ ಮಾಮ, ನಡಿ ನಿನ್ನ ಜೀಪಿಂಡ. ಅಯ್ಯೋ ಬದ್ಮಾಸ್ ಬೇಡ ಸಾಯ್ ನಿನ್ನ ಅವನು. ಏನ್ ಇವತ್ತು ಪೌಡರ್ ತಿಂದ್ ಬಂದಿನ ಒಂದ್ ಕಿಲೋ ಬಾ ನಿನ್ನ ಜೀಪಿಂಡ ತಗೋ. ಸೋನಿಯಾ ನಿಮ್ಮ ಅವನು ನೀವು ಹುಡುಗ ಕ್ಯಾಸ್ ಹುಡುಗಿ ಕ್ಯಾರೆಕ್ಟರ್ ಇಟ್ಟು ಮನ್ನ ಲಜ್ಜಿಗೆಟ್ಟವ ಬದ್ಮಾಸ್ ಹರ್ಸಿಗಂಡ. ಇಲ್ಲಿ ನೋಡ್ತಾ ನೋಡ್ತಾ ಲಾಸ್ಟ್ ಒನ್ ಎನಿಮಿರಿ ನಮ್ಮ ಒಂಬತ್ತು ಕಿಲೋ ಆಗ್ಯಾವ ಇವನ. ಅಯ್ಯೋ ಈಕಿ ಹುಡುಗಿ ಯಪ್ಪಾ ಇವತ್ ನನ್ನ ನಸೀಬ ಅವನವನ ಅದೃಷ್ಟವಂತಲ್ಲ ನಾನು. ಎಲ್ಲಿ ನೋಡ್ತಿ ಅಲ್ಲಿ ಹುಡುಗಿಯರ್, ಎಲ್ಲಿ ನೋಡ್ತಿ ಅಲ್ಲಿ ಹುಡುಗಿಯರ್, ಒಟ್ಟ ಹುಡುಗಿಯಾರ ಹುಡುಗಿಯಾರ ಗೈಸ್. ಇವತ್ತು ನನ್ನ ನಸೀಬ್ ಏನ್ ಕಂಡು ಇದ್ದಿದ್ದು ಇಟ್ಟು ಚಲೋ ನಸೀಬ್ ಹೆಂಗ ಆತಂತಂದು ನನಗೆ ಎಷ್ಟು ಖುಷಿ ಆಗತ್ತದ ನನಗೆ ಹೇಳಕ್ ಆಗತ್ತಿಲ್ಲ. ಅಕ್ಕ ಅಕ್ಕ ಅದು ಅಪ್ಪ ಮಾರ್ಯಾ ಗರ್ಲ್ ಫ್ರೆಂಡ್ ಹಾಕಿನ ಅಕ್ಕ ಅಂದ್ ಮತ್ತೆ ಹಾರ್ಗಿಡ್ಸನ್ ಬಾ ಕೊನ್ಯಾಗ ಬಾಯ್ಲಿ ಒಂದಿಟ್ಟ ಕೊನ್ಯಾಗ ಬಾರ ಮಾತಾಡು ಬೈತಿ. ಅಯ್ಯೋ ಅಯ್ಯೋ ಬಂದ್ಲ ಅಕ್ಕ ಬಂದ್ಲ. ಅಯ್ಯೋ ಅಂಟಿ ಬುದ್ಧಿ ಅವನು ಮೊಣಕಾಲ್ದಾಗೈತಿ, ಯಾಕ ಅಂಡಿ ಹೊಡಿತೀಯ ಯವ್ವ ಕುಂಟ್ಲಿ ಊರ್ ಕುಂಟ್ಲಿ. ಗೈಸ್ ಇಲ್ಲಿ ನೋಡ್ತಾ ನೋಡ್ತಾ ಹತ್ತು ಕಿಲ್ ಜೊತೆ ನಮ್ದು ಕ್ರೇಜಿಯಾಗಿ ಬೂಯ್ ಆಗೈತಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye bye.